ಮುಖ್ಯವಾಗಿರೋದು, ಯಾವ ಕತೆ ಪುರಾಣಗಳಲ್ಲೂ ನಿಮ್ಗೆ ಹೇಳಿರಲ್ಲ ಅಂತಹ ಒಂದು ಮುಖ್ಯವಾದಂತಹ ನಾರಾಯಣನ ಅಲಂಕಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ, ತಿಳ್ಕೊಳ್ಳಿ. ನಾರಾಯಣನ ಕೈಯಲ್ಲಿ ನಾಲ್ಕು ಅಲಂಕಾರ ತೋರಿಸಿದ್ದಾರೆ. ಯಾವುದೇ ಮನುಷ್ಯನಿಗೆ ನಾಲ್ಕು ಕೈ ಇರಲ್ಲ. ಈ ನಾಲ್ಕು ಕೈ ಏನು ಅಂದ್ರೆ, ಪಕ್ಕದಲ್ಲಿ ಒಂದು ಫೋಟೋನ ತೋರಿಸಿದ್ದಾರೆ, ನಿಮ್ಮ ಮುಂದೆ ಭಾವಚಿತ್ರ ಇಟ್ಕೊಂಡಿದ್ದೀರಾ, ನಾರಾಯಣ ಲಕ್ಷ್ಮಿ. ಈ ಲಕ್ಷ್ಮೀನಾರಾಯಣರನ್ನ ಜೊತೆಗೂಡಿಸಿದ ರೂಪವನ್ನ ವಿಷ್ಣು ರೂಪ, ನಾರಾಯಣ ರೂಪ ಅಂತೀವಿ. ಇಲ್ಲಿ ನರ ನಾರಿ ಇಬ್ರು ಈಕ್ವಲ್, ಯಾರು ಮೇಲಲ್ಲ ಯಾರು ಕೆಳಗಲ್ಲ. ಭಗವಂತ ಹೇಳ್ತಾನೆ, ಲಕ್ಷ್ಮೀನಾರಾಯಣರು ಅಂದ್ರೇನೆ ಆದರ್ಶ ದಂಪತಿಗಳು. ಆ ಆದರ್ಶ ದಂಪತಿಗಳಲ್ಲಿರಬೇಕಾಗಿರೋ ಗುಣ ಏನು ಅಂದ್ರೆ ಲಕ್ಷ್ಮೀನಾರಾಯಣನ ಗುಣಗಳು. ಇಬ್ಬರು ಒಂದಾಗಿರೋದನ್ನ ನಾಲ್ಕು ಕೈ ತೋರಿಸಿದ್ದಾರೆ. ಆ ನಾಲ್ಕು ಕೈಯಲ್ಲಿ ನಾಲ್ಕು ಅಲಂಕಾರ ಏನೇನ್ ತೋರಿಸಿದ್ದಾರೆ? ಅಲಂಕಾರ ಶಂಕು, ಚಕ್ರ, ಗದಾಯುಧ, ಪದ್ಮ. ಹೇಳ್ರಿ ಎಲ್ಲರೂ. ನೀವೇನ್ ಅನ್ಕೊಳ್ತೀರಾ? ನಾರಾಯಣ ಹಂಗ ಇಟ್ಕೊಂಡು ಓಡಾಡ್ತಾ ಇರ್ತಾನೆ, ಟಿವಿಯಲ್ಲಿ ತೋರಿಸ್ತಾರೆ, ಸಿನಿಮಾದಲ್ಲಿ ತೋರಿಸ್ತಾರೆ, ಕಥೆಯಲ್ಲಿ ತೋರಿಸ್ತಾರೆ, ದೇವಸ್ಥಾನದಲ್ಲಿ ತೋರಿಸ್ತೀರಿ. ಇಲ್ಲ, ಅದೊಂದು ಮೆಸೇಜ್ ಕೊಡ್ತಾ ಇದೆ. ಯಾವ ತರ ಮೆಸೇಜ್ ಅಂತ ಹೇಳ್ತೀನಿ. ಒಂದು ಮನುಷ್ಯನಿಗೆ ನಾಲ್ಕು ಭಾಷೆ ಗೊತ್ತಿರುತ್ತೆ. ಎಷ್ಟು ಭಾಷೆ? ಒಂದು ಭಾಷೆ ಶಬ್ದ ಭಾಷೆ, ಮಾತೃಭಾಷೆ. ಎರಡನೇ ಭಾಷೆ ನಾವು ಏನು ಸನ್ನೆ ಮಾಡ್ತೀವಿ, ಈ ಸನ್ನೆ ಭಾಷೆ. ಮೂರನೇ ಭಾಷೆ ಸಂಕಲ್ಪ ಭಾಷೆ. ಸಪೋಸ್ ನೀವು ಊಟ ತಿಂತಾ ಇರ್ತೀರಾ, ಬಿಕ್ಕಳಿಕೆ ಬಂದ್ರೆ ಏನ್ ಹೇಳ್ತೀರಾ? ಯಾರೋ ನೆನೆಸ್ಕೊಂತಾ ಇದ್ದಾರೆ ಅಂತೀರಾ ಇಲ್ಲ? ಎಲ್ಲಾದ್ರೂ ಹೋಗ್ತಾ ಇರ್ತೀರಾ, ಎಲ್ಲಾದ್ರೂ ಕಲ್ಲು ಏನಾದ್ರೂ ತಗ್ಲುತ್ತೆ, ಯಾರೋ ಬೈಕೊಂಡಿದ್ದೀರಾ ಅಂತೀರಾ. ಇದು ಸಂಕಲ್ಪ ಭಾಷೆ. ಒಂದೊಂದ್ಸತಿ ಏನ್ ಮಾಡ್ತೀವಿ ನಾವು, ಫೋನ್ ಎತ್ಕೊಂಡು ಕಾಲ್ ಹಚ್ಬೇಕು ಅಂದ್ರೆ ಅವರೇ ಎದುರುಗಡೆ ಬರ್ತಾರೆ, ಇಲ್ಲ ಅವರೇ ಕಾಲ್ ಮಾಡ್ತಾರೆ. ಅವ್ರಿಗೆ ಹೆಂಗ್ ಗೊತ್ತಾಯ್ತು? ಸಂಕಲ್ಪ ಭಾಷೆ. ನಾಲ್ಕನೇದು ನಾಲ್ಕನೇದು ದೃಶ್ಯ ಭಾಷೆ. ಯಾವ ಭಾಷೆ? ಯಾವ್ಯಾವ ಭಾಷೆ ನನ್ನ ಜೊತೆಗೆ ಹೇಳಿ? ಶಬ್ದ ಭಾಷೆ, ಸನ್ನೆ ಭಾಷೆ, ಸಂಕಲ್ಪ ಭಾಷೆ, ದೃಶ್ಯ ಭಾಷೆ. ಇನ್ನೊಂದು ಭಾಷೆ ಯಾವುದು? ದೃಶ್ಯ ಭಾಷೆ. ಇದನ್ನ ಇಮೇಜ್ ಲ್ಯಾಂಗ್ವೇಜ್ ಅಂತಾರೆ. ಏನಂತಾರೆ? ಅದಕ್ಕೆ ನೋಡಿ, ಟಿವಿಯಲ್ಲಿ ಏನಾದ್ರೂ ಬಂದ್ರೂ ಜಾಸ್ತಿ ಏನ್ ಬರುತ್ತೆ? ಆಡ್ಸ್ ಬರುತ್ತೆ. ಯಾಕೆ ಆಡ್ಸ್ ಬರೋದು? ನಮ್ ತಲೆಲ ಚಿತ್ರ ಕುತ್ಕೋಬೇಕು ಅಂತ. ಉದಾಹರಣೆಗೆ ಸಿಂಪಲ್ ಎಕ್ಸಾಂಪಲ್, ನಿಮ್ಮ ಈ ದೊಡ್ಡಣ ಕುಂಡಿಯಲ್ಲಿ ಒಂದ್ ದೊಡ್ಡದು ಡೈಮಂಡ್ ಶಾಪ್ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. ಆ ಡೈಮಂಡ್ ಶಾಪ್ ಮೇಲೆ ಒಂದ್ ದೊಡ್ಡದು ಫಿಲಂ ಸ್ಟಾರು ಕಟ್ಔಟ್ ಹಾಕ್ತಾರೆ. ಆ ಕಟ್ಔಟ್ ಅಲ್ಲಿ ಏನಿರುತ್ತೆ ಅಂದ್ರೆ, ಒಂದು ಹೀರೋಯಿನ್ನು ಫುಲ್ಲು ಕೂಡ ಹಾರಗಳನ್ನು ಹಾಕೊಂಡು ಈಗ ನಗ್ತಾ ಇರೋದು ತೋರಿಸ್ತಾರೆ. ಅದು ಸುಮ್ನೆ ತೋರಿಸಿದ್ದಾರೆ ಅನ್ಕೊಂಡಿದಾರ ಫೋಟೋ? ಅಕ್ಕಂದ್ರೆ ಹೇಳ್ಬೇಕು, ಅಣ್ಣಂದ್ರೆ ಹೇಳ್ಬೇಕು, ಸುಮ್ನೆ ತೋರಿಸಿದಾರ ಆತರ? ಅದೇನಾದ್ರೂ ಮಾತಾಡುತ್ತಾ ಇಲ್ವಾ? ಅದು ಒಂದ್ ಮಾತಾಡ್ತಾ ಇದೆ. ಏನ್ ಗೊತ್ತಾ? ನಾನು ಮೈ ತುಂಬಾ ಒಡವೆ ಹಾಕೊಂಡಿದೀನಿ, ನೀವು ನಮ್ ಶಾಪಿಗೆ ಬನ್ನಿ, ನೀವು ಕೂಡ ತಗೊಳ್ಳಿ, ನೀವು ಹಾಕೊಳ್ಳಿ, ನೀವು ನಂತರ ನಗ್ತಾ ಇರಿ ಅಂತ ಅದು ಭಾಷೆ ಹೇಳ್ತಾ ಇದೆ. ಇದು ಇಮೇಜ್ ಲ್ಯಾಂಗ್ವೇಜ್. ಹಾಗೆ ನಾರಾಯಣನ ಕೈಯಲ್ಲಿ ನಾಲ್ಕು ಅಲಂಕಾರ, ಶಂಕು, ಚಕ್ರ, ಗದಾ, ಪದ್ಮ. ಆ ಶಂಕು ತೋರಿಸಿದಾರಲ್ಲ, ಅದು ಸುಮ್ನೆ ಯಾವುದೋ ಒಂದು ಬಾರ್ಸೋದಿಕ್ ತೋರಿಸಿಲ್ಲ, ಜ್ಞಾನ ಇದೆ. ಆ ಚಕ್ರ ತೋರಿಸಿದಾರಲ್ಲ, ಯಾರಿಗಾದ್ರೂ ಕೂಡ ಕತ್ತನ್ನ ಏನ್ ಮಾಡ್ಲಿಕ್ಕೆ, ಹದ ಮಾಡ್ಲಿಕ್ಕೆ ತೋರಿಸಿಲ್ಲ, ನಮ್ಮೊಳಗಡೆ. ಅದನ್ನ ಸ್ವದರ್ಶನ ಚಕ್ರ, ಸುದರ್ಶನ ಚಕ್ರ ಅಂತೀವಿ. ಯಾವ ಚಕ್ರ ಅಂತೀವಿ? ಏನಪ್ಪ ಸ್ವದರ್ಶನ ಅಂದ್ರೆ, ನಾವು ಯಾರಾದ್ರೂ ಇಬ್ಬರು ಸೇರಿದ್ರೆ ನಮ್ ಬಗ್ಗೆ ಮಾತಾಡ್ಕೊಂತೀವ, ಮೂರನೇ ಅವ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವ? ಅಂದ್ರೆ ನಾವು ಸ್ವದರ್ಶನ ಜಾಸ್ತಿ ಮಾಡ್ತೀವ, ಪರದರ್ಶನ ಜಾಸ್ತಿ ಮಾಡ್ತೀವ? ಮೊಬೈಲ್ ಬಂದ ಮೇಲೆ ಸ್ವದರ್ಶನ ಜಾಸ್ತಿ ಆಯ್ತಾ, ಪರದರ್ಶನ ಜಾಸ್ತಿ ಆಯ್ತಾ? ಹೌದಾ ಅಲ್ವಾ? ನಮ್ಮ ಒಳಗಡೆ ಎರಡು ತರ ಥಾಟ್ಸ್ ನಡೀತಾ ಇರುತ್ತೆ, ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್. ನಮ್ಮ ಒಳಗಡೆ ಆತ್ಮಜ್ಞಾನ ಯಾವಾಗ ಕೇಳಿಸ್ಕೊಳ್ತಾ ಇರ್ತೀವಿ, ನಮ್ಮ ಒಳಗಡೆ ಇರ್ತಕ್ಕಂತಹ ಅಸುರಿ ಗುಣಗಳನ್ನ ದಮನ ಮಾಡ್ತಕ್ಕಂಥದ್ದು, ವಧ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಜಾಗೃತ ಆಗತ್ತೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ನಮ್ಮ ಒಳಗಡೆ ಇರೋ ಮನಸ್ಸಿಗೆ ಒಳ್ಳೆಯ ಜ್ಞಾನ ಕೊಡ್ತಾ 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 ನಮ್ಮ ಆತ್ಮಚಿಂತನೆ ಸ್ಟಾರ್ಟ್ ಆಗುತ್ತೆ. ಆತ್ಮಚಿಂತನೆಯಲ್ಲಿ ಕೆಟ್ಟ ಗುಣಗಳೆಲ್ಲ ಕೂಡ ಅಲ್ಲಿ ವಧ ಆಗತ್ತೆ. ಅದಕ್ಕೆ ಸ್ವದರ್ಶನ ಚಕ್ರ ತೋರಿಸಿರೋದು. ನಿಮ್ಗೊಂದು ಕತೆ ಹೇಳ್ತೀನಿ, ನಿಮ್ಗೆ ಖುಷಿ ಆಗತ್ತೆ. ಒಂದ್ಸತಿ ಹನುಮಂತ, ಎಲ್ರಿಗೂ ಗೊತ್ತಲ್ಲ, ನಿನ್ನೆನೆ ಹನುಮಾನ್ ಜಯಂತಿ ಆಯ್ತಲ್ಲ. ಹನುಮಂತ ಏನ್ ಮಾಡ್ತಾನಂತೆ, ಭೂಲೋಕದಲ್ಲಿರೋರ್ ಮೇಲೆ ಕೋಪ ಮಾಡ್ಕೊಂಡು ವೈಕುಂಠಕ್ಕೆ ಹೊಟ್ಟೋಗ್ತಾನಂತೆ. ಹೊಟ್ಟೋಗ್ಬಿಟ್ಟು ಮೂಲೆಯಲ್ಲಿ ಒಂದ್ ಕಡೆ ಕೂತ್ಕೊಂಡು ಬೇಜಾರು ಬೇಸರವಾಗಿರ್ತಾನಂತೆ. ವಿಷ್ಣು ಕೇಳ್ತಾನಂತೆ, ನಾರಾಯಣ ಯಾಕಪ್ಪ ಹನುಮಂತ ಭೂಲೋಕದಲ್ಲಿ ಭಕ್ತರು ನಿನ್ಗೋಸ್ಕರ ಎಷ್ಟೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ರೆ ನೀನ್ ಮೇಲ್ ಬಂದ್ಬಿಟ್ಟಿದ್ಯಾ ಅಂದ್ರೆ, ಹೋಗಿ ಸ್ವಾಮಿ, ನನಗೆ ಭೂಲೋಕದ ಮನುಷ್ಯರ ಮೇಲೆ ಇರ್ತಕ್ಕಂಥ ನಂಬಿಕೆನೇ ಹೋಯ್ತು ಅಂತ. ಏನಾಯ್ತು, ನೀನ್ ಹೇಳಿದ್ರೆ ತಾನೇ ನಾನು ನಿನಗೆ ಪರಿಹಾರ ಕೊಡೋದು. ನೋಡಿ ಸ್ವಾಮಿ, ಇವರಿಗೆ ಏನಾದ್ರೂ ಕೆಲ್ಸಗಳಾಗ್ಬೇಕು, ಖುಷಿ ಆಗ್ಬೇಕು, ನಾನ್ ಬೇಕನ್ಸ್ದಾಗ ನನ್ಗೋಸ್ಕರ ಒಳ್ಳೆ ದೇವಸ್ಥಾನ ಕಟ್ಟಿದ್ರು, ಮೂರ್ತಿನ ತಂದ್ರು.
ಮೊದ್ಲೇ ಏನ್ ಮಾಡಿದ್ರು, ದಿನಕ್ಕೆ ಎರಡು ಸತಿ ಬರ್ತಾ ಇದ್ರು ನನ್ನ ಹತ್ರ. ಬರ್ತಾ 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 ವ್ಯವಹಾರ ಜಾಸ್ತಿ ಮಾಡ್ಕೊಂಡು ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ದಿನಕ್ಕೊಂದ್ಸತಿ ಬರಕ್ ಹೋದ್ರು. ಹೋಗ್ಲಿ ಬಿಡು ಅನ್ಕೊಂಡೆ. ಬರ್ತಾ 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 ವಾರದಲ್ಲಿ ಎರಡು ದಿನ ಮಾಡ್ಕೊಂಡ್ರು, ಒಂದು ಮಂಗಳವಾರ, ಇನ್ನೊಂದ್ ದಿವಸ ಶನಿವಾರ. ಹೋಗ್ಲಿ ಬಿಡು ಅನ್ಕೊಂಡೆ. ಬರ್ತಾ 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 ದಿನಕ್ಕೆ ವಾರಕ್ಕೊಂದ್ ದಿವಸ ಮಾಡ್ಕೊಂಡ್ರು. ಹೋಗ್ಲಿ ಬಿಡು ಅನ್ಕೊಂಡೆ. ಮೊದ್ಲು ಬಂದಾಗ ಸಾಷ್ಟಾಂಗ ನಮಸ್ಕಾರ ಆಗ್ತಾ ಇದ್ರು, ಎಷ್ಟು ಗೌರವ ಇವ್ರಿಗೆ ಅನ್ಕೊಂಡೆ. ಮತ್ತೆ ಬರ್ತಾ ಬರ್ತಾ ಬೆನ್ನೋವು ಮಂಡಿ ನೋವು ಅನ್ಕೊಂಡು ಬರೀ ಏನ್ ಮಾಡ್ತಾ ಇದ್ರು, ಎರಡು ಕೈ ಜೋಡಿಸಿ ನಮಸ್ಕಾರ ಆಗ್ತಿದ್ರು. ಹೋಗ್ಲಿ ಬಿಡು ಅನ್ಕೊಂಡೆ. ಮತ್ತೆ ಬರ್ತಾ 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 ನನ್ನ ಹತ್ರನೇ ಬರಲ್ಲ ಸ್ವಾಮಿ, ಅಲ್ಲೇ ಆಚೆಯಿಂದಾನೆ ನನಗೆ ಹಿಂಗ್ ಶೇಕ್ ಈ ತರ ಏನ್ ಮಾಡ್ತಾರೆ, ಕೈ ಆಡಿಸ್ಬಿಟ್ಟು ಹೋಗ್ತಾರೆ. ಪರವಾಗಿಲ್ಲ ಬಿಡು ಅನ್ಕೊಂಡೆ. ಮತ್ತೆ ಬರ್ತಾ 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 ಹಿಂಗ್ ಕೆನ್ನೆ ಮೇಲೆಲ್ಲ ಬೆರಳಾಕೊಳ್ತಾರೆ, ನನಗೆ ಹಿಂಗ್ ಫ್ಲೈ ಕಿಸ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಈ ಕಾಲೇಜ್ ಹುಡುಗಿರು ಏನೆಲ್ಲ ಡ್ರೆಸ್ ಗೆಟಪ್ ಹಾಕೊಂಡು ಸ್ಪೆಕ್ಸ್ ಎಲ್ಲ ಮೇಲೆ ಇಟ್ಕೊಂಡು ನನ್ನ ಹತ್ರ ಬಂದ್ಬಿಟ್ಟು, ಹಾಯ್ ಹಣ್ಣು, ಏನ್ ಬೇಕು, ಏನ್ ಈ ತರ ನೋ ಬಾಯ್ ತೆರ್ಕೊಂಡು ನಿಂತ್ ನಿಂತಿದ್ಯಾ ಅಂತ ಹೇಳ್ಬಿಟ್ಟು ನನಗೆ ಹಾಸ್ಯ ಮಾಡ್ಬಿಟ್ಟು ಹೋಗ್ತಾರೆ ಸ್ವಾಮಿ. ನಂಗೆ ತುಂಬಾ ಬೇಜಾರಾಗ್ಬಿಟ್ಟು ಬಂದ್ಬಿಟ್ಟೆ ಅಂತ. ಆಗ ನಾರಾಯಣ ಏನ್ ಮಾಡದ್ನಂತೆ, ಒಂದ್ ಕನ್ನಡಿ ತಗೊಂಡ್ ಬಂದಿಟ್ನಂತೆ. ಕನ್ನಡಿ ತಗೊಂಡ್ ಬಂದು ಹನು ಅಂದ್ರೆ, ಏನ್ ಸ್ವಾಮಿ ನೀವು ಹನು ಅಂತ ಇದ್ದೀರಾ ಅಂತ. ನಿನ್ನನ್ನ ಹನುಮಂತ ಅಂತ ಕರೆಯೋದು ದೊಡ್ಡದಾಗಿ ಈ ಕಲಿಯುಗದ ಮನುಷ್ಯರು ಸ್ವೀಟ್ ಆಗಿ ಶಾರ್ಟ್ ಆಗಿ ಹನು ಅಂತ ಕಳೆದ್ರು, ನೋಡ್ಕೊ ನಿನ್ ಮುಖ ಅಂದ್ರು. ನೋಡು ಹನುಮಂತ, ಅವ್ರು ಹೇಳಿದ ತಪ್ಪೇನಿಲ್ಲ, ಹಾಯ್ ಅಂದ್ರೆ ಏನ್ ಸಮಾಚಾರ ಅಂತ. ನಿನ್ ಮುಖದ ಬಗ್ಗೆ ಹೇಳ್ತೀಯಾ, ನೀನ್ ಯಾವತ್ತೂ ಕೂಡ ನಿನ್ ಮುಖನ ಕನ್ನಡಿಯಲ್ಲಿ ನೋಡ್ಕೊಂಡಿಲ್ಲ. ಆ ಕಲಿಯುಗದವ್ರ ಮನುಷ್ಯರಿಗೆ ನಿನ್ ಮುಖ ಹೇಗ್ ಕಾಣ್ತಿದ್ಯೋ ಹಾಗೆ ಹೇಳ್ತಿದ್ದಾರೆ, ನೋಡ್ಕೊ ನಿನ್ ಮುಖ ಅನ್ನಂತೆ. ಹೌದು ಸ್ವಾಮಿ, ನನ್ ಮುಖನೇ ನಾನ್ ನೋಡ್ಕೊಂಡಿಲ್ಲ, ನೋಡಿದ್ರೆ ನನ್ ಮುಖ ಬಾಯಿ ತೆರೆದಂಗೆ ಇದೆಯಲ್ಲ ಅಂತ ರಿಯಲೈಸ್ ಆಗಿ ಕೆಳಗೋದ್ನಂತೆ. ಇದು ಯಾಕೆ ಕತೆ ತೋರಿಸಿದ್ದು ಅಂದ್ರೆ, ನಾವು ಮಾನವರು ನಮ್ ತಪ್ಪನ್ನ ಯಾರಾದ್ರೂ ತೋರ್ಸಿದ್ರೆ ನಮ್ಗೆ ಹರ್ಟ್ ಆಗತ್ತೆ, ನಮ್ಗೆ ಫೀಲ್ ಆಗತ್ತೆ, ನಮ್ಗೆ ಕೋಪ ಬರುತ್ತೆ. ನಮ್ ತಪ್ಪನ್ನ ಯಾರಾದ್ರೂ ನೀನ್ ಹಿಂಗೆ ಅಂತ ಹೇಳಿದ್ರೆ ನಾವ್ ಒಪ್ಕೊಳಕ್ ರೆಡಿ ಇಲ್ಲ. ಯಾಕಂದ್ರೆ ನಾವ್ ಒಂದು ಕನ್ನಡಿ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಯಾವ ಕನ್ನಡಿ? ಮನೆಯಲ್ಲಿರೋ ಕನ್ನಡಿ ಅಲ್ಲ. ಮನೆಯಲ್ಲಿರೋ ಕನ್ನಡಿ ಇಟ್ಕೊಂಡು ಏನ್ ಮಾಡ್ತೀವಿ? ಫೇಸ್ ಮೇಕಪ್ ಮಾಡ್ಕೊಳ್ತೀವಿ. ಎಲ್ಲಾದ್ರೂ ಒಂದ್ ಚೂರ್ ಚೆದ್ರೋದ್ರೆ ಸಾಕು, ಅಲ್ಲಲ್ಲಲ್ಲಲ್ಲೇ ಬ್ರಷ್ ಅಪ್ ಮಾಡ್ಕೊಂತೀವಿ. ಎಲ್ಲೆಲ್ಲಿ ಇಟ್ಕೊಂತೀವಿ ಕನ್ನಡಿ? ಮೊಬೈಲಲ್ಲಿ ಇಟ್ಕೊಳ್ತೀವಿ, ಬಾತ್ರೂಮ್ ಅಲ್ಲಿ ಇಟ್ಟಿರ್ತೀವಿ, ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಇಟ್ಟಿರ್ತೀವಿ, ದಿಂಬ್ ಕೆಳಗೆ ಇಟ್ಟಿರ್ತೀವಿ, ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಟಿರ್ತೀವಿ, ಎಲ್ಲಾ ಕಡೆ ಕಾರಲ್ಲಿ ಇಟ್ಟಿರ್ತೀವಿ, ಮತ್ತೆ ಬೈಕಲ್ಲಿ ಇಟ್ಟಿ, ಎಲ್ಲಾ ಕಡೆ ಕನ್ನಡಿ ಇದೆ. ಆದ್ರೆ ಒಳಗಡೆ ಇರ್ತಕ್ಕಂಥ ಮನಸ್ಸನ್ನ ನೋಡ್ಕೊಳ್ಳೋ ಕನ್ನಡಿ, ಆತ್ಮನ ನೋಡ್ಕೊಳ್ಳೋ ಕನ್ನಡಿ.